ಮಾಜಿ ಸಂಸದ GMSiddeshwara ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಯಾರೂ ನಮ್ಮನ್ನ ಕರೆದಿಲ್ಲ, ಅದರ ಬಗ್ಗೆ ನಮಗೆ ಮಾಹಿತಿ ಕೂಡ ಇಲ್ಲ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಕರೆಯದೆ ಬರುವವನ ಎಂದು ಹೇಳಿದ ರೇಣುಕಾಚಾರ್ಯ, ಸಿದ್ದೇಶ್ವರ್ ಸೋಲಿಗೆ ಅವರ ಸ್ವಯಂಕೃತ ಅಪರಾಧಗಳೇ ಕಾರಣ, ನಾವ್ಯಾರು ಕಾರಣ ಅಲ್ಲ ಎಂದಿದ್ದಾರೆ. ಹಾದಿ ಬೀದಿಯಲ್ಲಿ ಹೋಗೋರೆಲ್ಲ ನಮ್ಮ ಬಗ್ಗೆ ಮಾತನಾಡುತ್ತಿದ್ದು ಅವರ ಮಾತಿಗೆ ನಾವು ಉತ್ತರ ನೀಡೋಲ್ಲ ಎಂದರು. davanagere ದಕ್ಷಿಣದಲ್ಲಿ ಜಗಜ್ಜಟ್ಟಿ ಪೈಲ್ವಾನರಿದ್ದಾರೆ. ಜಗಳೂರಿನಲ್ಲಿ ಇಬ್ಬರು ಮಾಜಿ ಶಾಸಕರಿದ್ದಾರೆ. harihara ದಲ್ಲಿ ಹಾಲಿ ಶಾಸಕರಿದ್ದು ಈ ಮೂರು ಕ್ಷೇತ್ರದಲ್ಲಿ ಏಕೆ ಯಾರು ಲೀಡ್ ಕೊಡಲಿಲ್ಲ ಎಂದು ಪ್ರಶ್ನೆ ಮಾಡಿದ ರೇಣುಕಾಚಾರ್ಯ, ಪದೇ ಪದೇ ಲಗಾನ್ ಟೀಮ್ ಬಗ್ಗೆ ಮಾತನಾಡಿದರೆ ಸುಮ್ಮನಿರಲ್ಲ ಎಂದರು.
ಕರೆಯದಲೇ ಬರುವವನ, ಬರೆಯದಲೇ ಓದುವವನ. ಅಲ್ಲಪ್ಪ, ನಮ್ಮನ್ನು ಕರೆದೇ ಇಲ್ಲ,
ಮಾಹಿತಿನೇ ಇಲ್ಲ.
ನಮಗೆ ಮಾಹಿತಿನೇ ಇಲ್ಲ. ಪದೇ ಪದೇ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ನಾವು ಹೇಳ್ತಾ ಇದೀವಿ, ಸೋಲಿಗೆ ಸ್ವಯಂಕೃತ ಅಪರಾಧ, ಸ್ವಯಂಕೃತ ಅಪರಾಧ ಸೋಲಿಗೆ, ಅದಕ್ಕೆ ನಾವ್ಯಾರೂ ಕಾರಣ ಅಲ್ಲ. ಜಗಳೂರು ಆಮೇಲೆ ದಾರಿಲಿ ಬೀದಿಲಿ ಹೋಗಲ್ಲ ಮಾತಾಡ್ತಾವೆ, ಅವು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಜಗಳೂರಲ್ಲಿ ಅವರು ಸುಪುತ್ರ ಇನ್ಚಾರ್ಜ್ ಇದ್ದರು, ಎರಡು ಜನ ಮಾಜಿ ಶಾಸಕರಿದ್ದರು, ಅಲ್ಲಿ ಯಾಕೆ BJP ಹತ್ತು ಸಾವಿರ ಹಿನ್ನಡೆ ಆಯಿತು? ಇದಕ್ಕೆ ಉತ್ತರ ಕೊಡಬೇಕಲ್ಲ. davanagere ದಕ್ಷಿಣದಲ್ಲಿ ಭಾರಿ ದೊಡ್ಡ ದೊಡ್ಡ ಪೈಲ್ವಾನರು, ಏನು ಜಟ್ಟಿಗಳು, ಜಗಜ್ಜಟ್ಟಿಗಳು. ಕಳಸರಿ ಎಷ್ಟು ಲೀಡಾಗಿತ್ತು?
ಎಂಟು ಮುಕ್ಕಾಲು ಸಾವಿರ.
ಎಂಟು ಮುಕ್ಕಾಲು ಸಾವಿರ. ಈ ಸರಿ ಯಾಕೆ ಬಿ ಇಪ್ಪತ್ತ ಇಪ್ಪತ್ತ ನಾಲ್ಕು ಸಾವಿರ Congress ಲೀಡ್ ಬಂತು? ಇದಕ್ಕೆ ಉತ್ತರ ಕೊಡಬೇಕಲ್ಲ.
harihara
harihara ಹಾಲಿ ಶಾಸಕರು, ಎನ್ ಡಿ ಎ ಒಕ್ಕೂಟ ಸಂಚಾಲಕರು, ಅಲ್ಲಿ ಯಾಕಪ್ಪ ಐದು ಸಾವಿರ ಓಟು ಹೆಚ್ಚುವರಿ ಆಯ್ತು? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ.
Congress lead.
Congress lead ಮು ಇವೇ ಸಾಕಲ್ಲ. davanagere ದಕ್ಷಿಣ, harihara, ಜಗಳೂರು ಈ ಮೂರು ಅಲ್ಲಲ್ಲ, ಅವ್ರ ಘಟಾನುಘಟಿಗಳು, ಇದಕ್ಕೆ ಉತ್ತರ ಕೊಡಲಿ. ಪದೇ ಪದೇ ಅದರ ಬಗ್ಗೆ ನಾವು ಮಾತಾಡ್ತಲ್ಲ. ಮೊನ್ನೆ ಹುಟ್ಟುಹಬ್ಬ ಮಾಡಿದರೆ ಸಂತೋಷ, ನಾವು ಹಿರಿಯರನ್ನು ಗೌರವಿಸ್ತೀವಿ. ಇನ್ನು ಮುಂದೆ ಪದೇ ಪದೇ ಲಗಾನ್ ಟೀಮ್ ನಮ್ಮ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀವಿ. ಮುಲಾಜಿಲ್ಲ. ನಮ್ಮ ಬಗ್ಗೆ ಮಾತಾಡೋಕ್ಕೆ ಯಾವ ನೈತಿಕ ಹಕ್ಕೈತೆ ನಿಮಗೆ?
ದಾರಿಗೆ ಹೋಗೋರಿಗೆಲ್ಲ ಉತ್ತರ ಕೊಡಲ್ಲ ಅಂತ ಹೇಳ್ತಾರೆ.
ಮಾ ಹ್ಞೂ.